ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು, ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅವಳ ನಡು ಬಳಸಿ, ಮತ್ತೆ ನನ್ನಂತ ಅಧಿಪತಿಗೆ ಸರಿ ಹೊಂದೋ ಆಫರ್ ನೀನೇ ಕೊಟ್ಬಿಡು ಬಂಗಾರಿ, ಅಡ್ಜಸ್ಟ್ ಮಾಡ್ಕೊಳ್ತೀನಿ ಎಂದ ಅವಳ ಕೆನ್ನೆ ನಾಚಿಕೆಯಲ್ಲಿ ಕೆಂಪಾಗುವ ಹಾಗೆ ಮಾಡ್ತಾ. ಈ ಮಿಡಿಲ್ ಕ್ಲಾಸ್ ಹತ್ರ ನಿಮ್ಮಂತ ಲಂಕಾಧಿಪತಿಗೆ ಬೇಕಾದ್ದು ಏನಿರುತ್ತೆ ಎಂದಳು ತುಸು ನಾಚುತ್ತ. ನಿಂಗೊತ್ತಿಲ್ವಾ ಅಥವಾ ನಂಗೆ ಕೊಡೋಕೆ ಆಗ್ತಿಲ್ವಾ ಎಂದು ಕಿವಿಯಲ್ಲಿ ಪಿಸುಗುಟ್ಟಿದ. ಅವಳ ಕೆನ್ನೆ ರಂಗೇರಿತು. ಹಾಗೆ ನೆಲ ನೋಡ್ತಾ, ಜಾಸ್ತಿ ತಡವಾಗಿದೆ, ನಾನ್ ಬರ್ತೀನಿ ವಿರಾಜ್ ಸರ್, ಚೋಟುಗೆ ಊಟ ಮಾಡಿಸ್ಬೇಕು ಎಂದು ಹೋಗ್ಬೇಕು. ಬಂಗಾರಿ, ನನ್ ಮಗನಿಗೆ ಅಲ್ಲಿ ಊಟ ಮಾಡ್ಸೋಕೆ ಅವನ್ ತಾತ ಮತ್ತೆ ಮಾಮು ಇದ್ದಾರೆ. ಅವನ ಪಪ್ಪಂಗೆ ಊಟ ಮಾಡ್ಸೋಕೆ ಯಾರೂ ಇಲ್ಲ. ಗ್ರಾನಿ ಮತ್ತೆ ಪರಿ ಆಲ್ರೆಡಿ ಮಲಗಿದ್ದಾರೆ. ಇನ್ನು ದಿಗಂತ್ ಅವನ ಆಂಟಿ ಜೊತೆಗೆ ರಮ್ಮಿ ಆಡ್ತಾ ಇರ್ತಾನೆ. ಪಾಪ ಅಲ್ವಾ ನಾನು ಎಂದು ಬೆನ್ನಿಗಪ್ಪಿದ. ಸಿರಿಗೆ ವಿರಾಜ್ ಸಮೀಪಿಸಿದಷ್ಟು ಹಿಡಿಸ್ತು. ವಿರಾಜ್ ಸರ್, ಮತ್ತೆ ಆಮೇಲೆ ಆಟೋ ಕ್ಯಾಬ್ ಯಾವುದೂ ಸಿಗಲ್ಲ, ನನ್ ಮನೆಗೆ ಹೋಗೋಕ್ಕಾಗಲ್ಲ, ಈಗಲೇ ಲೇಟ್ ಆಗಿದೆ ಎಂದಳು ಕಾಡಲು. ಅದು ನಿನ್ ಗಂಡನ್ ಮನೆ ಕಣೆ, ಮನೆ ಮುಂದಿರೋ ಕಾರ್ಗಳಿಗೆ ನಿನ್ನ ಡ್ರಾಪ್ ಮಾಡೋ ಅವಕಾಶ ಕೊಡು. ನಿನ್ ಪತಿಗೆ ಕೈಕಾಲು ನೆಟ್ಟಗಿದೆ, ನಿನಗಾಗಿ ಡ್ರೈವರ್ ಕೂಡ ಆಗ್ಬಲ್ಲ. ಏನೋ ಕೈಕಾಲು ಸ್ವಾಧೀನ ಕಳ್ಕೊಂಡು ಮೂಲೆ ಸೇರಿದ್ರೆ ಆಲೋಚನೆ ಮಾಡ್ಬೇಕು ಎನ್ನುತ್ತಿದ್ದವನ ಕಡೆ ತಿರುಗಿ, ಪ್ಲೀಸ್ ಹಾಗೆಲ್ಲ ಮಾತಾಡ್ಬೇಡಿ, ನಂಗೆ ಹೆದರಿಕೆ ಆಗುತ್ತೆ ಎಂದಳು ಗಾಬರಿಯಿಂದ. ಅವಳ ಕಣ್ಗಳಲ್ಲಿದ್ದ ಭಯ ಕಂಡು, ಸುಮ್ನೆ ಹೇಳ್ದೆ ಕಣೆ ಎಂದ ವಿರಾಜ್. ಸುಮ್ನೆ ಅಲ್ಲ, ಕನ್ಸಲ್ಲೂ ಈ ರೀತಿ ಸುಮ್ನೆ ಏನು ಹೇಳ್ಬೇಡಿ ಎಂದು ಸಿಡುಕಿದ್ಲು. ಓಕೆ, I am sorry ಎಂದ ಕಿವಿ ಹಿಡ್ಕೊಂಡು. ಸರಿ ಬನ್ನಿ ಊಟ ಮಾಡಿರಂತೆ ಎಂದು ತಾನೇ ಅಡುಗೆ ಮನೆಗೆ ಬಂದು ಹಾಲ್ ಸಾರು ಅನ್ನ ಮಾಡಿದ್ದಾರೆ ಎಂದು ಸಾರನ್ನು ಸ್ಟೌವ್ ಮೇಲೆ ಇಟ್ಟು ಬಿಸಿ ಮಾಡುವಾಗ ಅವಳ ಬೆನ್ನಿಗಪ್ಪಿ, ಹಾಲಿನಂತ ಹೆಂಡ್ತಿರುವಾಗ ಹಾಲ್ ಸಾರು ಅನ್ನ ತಿನ್ಬೇಕಾ ನಿನ್ನ ಪತಿ ಎಂದು ಪಿಸುಗುಟ್ಟಿ ಕಿವಿಗೆ ಮುತ್ತಿಟ್ಟ. ಇವತ್ತು ನಾಳೆ ತಿನ್ಬಿಡಿ, ಆಮೇಲೆ ಈ ಹಾಲ್ ಬಿಳುಪಿನ ಸುಂದರಾಂಗನಿಗೆ ಈ ಹಾಲಿನಂತ ಹೆಂಡತಿ ಸಿಗ್ತಾಳೆ ಎಂದಳು ಅವನಂತೆ. ಎಷ್ಟೋ ವರ್ಷಗಳ ನಂತರ ಮತ್ತೆ ತನ್ನ ಹಾಫ್ ಶರ್ಟ್ ಇಷ್ಟು ಪ್ರೀತಿಯಿಂದ ಹತ್ರ ಸಿಕ್ಕಿದಾಳೆ. ಅವನಿಗೆ ಸುಮ್ಮನಿರೋಕ್ಕಾಗತ್ತಾ? ಮೆತ್ತಗೆ ಅವಳ ಬರಿದಾದ ನಡು ಸವರಲು ಶುರು ಮಾಡಿದ. ನಿಜ ಎನ್ನುತ್ತಾ ಕೋಳಿಗೆ ಮುತ್ತಿಟ್ಟ. ವಿರಾಜ್ ಸರ್, ಏನಿದು ಈ ಪೋಲಿ ಆಟ ಎಲ್ಲ ಈಗ ಶುರು ಮಾಡ್ಕೋಬೇಡಿ ಪ್ಲೀಸ್. ನಾಳೆ ಕೆಲಸ ಇದೆ ನೆನಪಿರ್ಲಿ. ಅದು ಅಲ್ಲದೆ ನಾವು ಕಿಚನ್ನಲ್ಲಿದ್ದೀವಿ, ಅಜ್ಜಿ ಬರಿಗೆ ನಾನು ಬಂದಿದ್ದು ಗೊತ್ತಾಗಿಲ್ಲ, ಪ್ಲೀಸ್ ಬಿಡಿ ಎಂದು ಬಿಡಿಸಿಕೊಳ್ಳಲು ನೋಡಿದಂತೆ ಅವನಿಗೆ ಅವಳ ಮೇಲಿನ ಪ್ರೀತಿ ತುಪ್ಪಟ್ಟಾಗ್ತಾ ಹೋಯ್ತು. ವಿರಾಜ್ ಸರ್ ಎಂದು ಸಿರಿ ಕರೆದಂತೆ ಅವಳ ಕೊರಳನ್ನು ಮುದ್ದಿಸಲು ಶುರು ಮಾಡಿದ್ದ. ಸಿರಿಗೆ ಅವನ ಪ್ರೀತಿಯ ಪಾಕದಲ್ಲಿ ಬಲು ಬೇಗ ಮಿಂದುವ ಕಾಯಿಲೆ ಇದೆ ಗೊತ್ತಲ್ವಾ? I love you ಬಂಗಾರಿ ಎನ್ನುತ್ತಾ ಮೆತ್ತಗೆ ಅವಳನ್ನ ತನ್ನೆಡೆಗೆ ತಿರುಗಿಸಿಕೊಂಡವನು ಹಣೆಗೆ ಕೆನ್ನೆಗೆ ಮುತ್ತಿಟ್ಟ. ಅವಳು ತಾನೇನೂ ಕಮ್ಮಿ ಇಲ್ಲ ಎನ್ನುವಂತೆ I love you Viraj sir ಎನ್ನುತ್ತಾ ಅವನ ಹಣೆಗೆ ಕೆನ್ನೆಗೆ ಮುತ್ತಿಟ್ಟಳು. ಹಾಗೆ ಅವಳ ನಡು ಬಳಸಿ ಅಲ್ಲೇ ಶೆಲ್ಫ್ ಮೇಲೆ ಕೂರಿಸಿದವನು I can't wait ಎನ್ನುತ್ತಾ ತುಟಿಗೆ ತುಟಿ ಸೇರಿಸಿದ್ದ. ಸಿರಿ ಕೂಡ ನಿರಾಕರಿಸದೆ ಅವನ ಕೊರಳನ್ನಪ್ಪಿ ಮುತ್ತಿಗೆ ಸ್ಪಂದಿಸಿದ್ಲು. 4 ವರ್ಷದ ಹಸಿವು ಈಗ ಕೊಂಚ ಸುಧಾರಣೆಯಾಗುವಂತೆ ಸುದೀರ್ಘವಾದ ಸಿಹಿ ಮುತ್ತಿಗೆ ಮೈಮರೆತು ಬಿಟ್ಟಿದ್ರು ಜೋಡಿ. ಆಗ ಕಳ್ಳ ಬೆಕ್ಕಿನಂತೆ ಮೇಲೆ ನಿಂತು, ನೋಡಿ ಅಜ್ಜಿ, ಅಲ್ಲಿ ನಿಮ್ಮ ಮೊಮ್ಮಗನ ಕಳ್ಳಾಟ ಎಂದು ಪರಿ ತೋರಿಸಲು ಅಜ್ಜಿ ಅವಳ ಕಣ್ಣಿಗೆ ಸೆರಗು ಅಡ್ಡ ಇಟ್ಟು ತಾವು ಕಣ್ಮುಚ್ಕೊಂಡು, ಕಳ್ಳಾಟ ಶುರುವಾಗಿದ್ಯಾ? ಅಂತೂ ಇಂತೂ ಲಂಕಾಧಿಪತಿ ಮಂಡೋದ್ರಿ ಒಂದಾದ್ರ? ನನ್ನ ಮರಿ ಮೊಮ್ಮಗನಿಗೆ ಪಪ್ಪ ಸಿಗ್ತಾನೆ ಎಂದು ಅಜ್ಜಿ ಖುಷಿ ಪಡ್ತಾ, ಏನೋ ಸೀದ ಸ್ಮೆಲ್ ಅಲ್ವೇನೆ ಎಂದು ಪರಿನ ಕೇಳಲು, ಸಾರಿಟ್ಟು ಮರ್ತಿದ್ದಾರೆ ನಿಮ್ಮ ಮುದ್ದು ಜೋಡಿ ಎಂದಳು ನಕ್ಕು ಪರಿ. ಪರಿ, ಅಡುಗೆ ಮನೆಯಿಂದ ಏನೋ ಸೀದ ಸ್ಮೆಲ್ ಬರ್ತಾ ಇದೆಯಲ್ಲೇ ಎಂದು ಅಜ್ಜಿ ಜೋರಾಗಿ ಕರ್ದಾಗ್ಲೇ ಇಬ್ರಿಗೂ ಎಚ್ಚರವಾಗಿತ್ತು. ತಕ್ಷಣ ಅಯ್ಯೋ ವಿರಾಜ್ ಸರ್ ಎಂದು ಅವನನ್ನ ದೂರ ತಳ್ಳಿ ಸ್ಟವ್ ಹಾರಿಸಿದ್ಲು ಸಿರಿ. ಕಳ್ಳ ಬೆಕ್ಕಿನ ಕಾಟ ಅನ್ಸುತ್ತೆ, ನಾವೇನೋ ಅವ್ರ ಮಧ್ಯೆ ಹೋಗೋದಿಲ್ಲ, ಸ್ಟವ್ ಆಫ್ ಮಾಡಿ ಆಟ ಮುಂದುವರಿಸ್ಲಿ ಎಂದು ಅಜ್ಜಿ ನಗುತ್ತಾ, ನಡಿಯ ಬರಿ, ನೀನಿನ್ನು ಅವೆಲ್ಲ ನೋಡ್ಬಾರ್ದು, ಯಾಕೋ ನಿಮ್ ತಾತ ನೆನ್ಪಿಗ್ ಬರ್ತಾ ಇದಾರೆ ನಂಗೆ, ಕನ್ಸಲ್ಲಿ ಡುಯೆಟ್ ಮುಗಿಸಿ ಬರ್ತೀನಿ ಎಂದು ರೂಮಿಗೆ ಹೊರಡಿತು. ಅಜ್ಜಿ ಬಂದ್ರು ಅನ್ಸುತ್ತೆ ಎಂದು ಸಿರಿ ಗಾಬರಿ ಪಡುವಾಗ ಅವಳನ್ನು ಪುನಃ ಅಪ್ಪಿ ಭುಜದ ಮೇಲೆ ಗಲ್ಲ ಒತ್ತಿ, ಅವರು ಸ್ಟವ್ ಆಫ್ ಮಾಡಿ ಆಟ ಮುಂದುವರ್ಸಿ ಅಂತ ಹೇಳಿ ಹೋಗಾಯ್ತು. ಈಗ ನಿಜವಾಗ್ಲೂ ನೀನೇ ನನ್ನ ಡಿನ್ನರ್ ಆಗ್ಬೇಕು ಬಂಗಾರಿ, I am hungry ಎಂದ ಕೆನ್ನೆ ಕಚ್ಚುತ್ತ. ಬಿಟ್ರೆ ನನ್ನೇ ತಿಂದ್ಬಿಡ್ತೀರಾ, ಹೊರಗಡೆ ನಡೀರಿ, ನಾನ್ ಫ್ರೈಡ್ ರೈಸ್ ಮಾಡ್ತೀನಿ ಎಂದು ಗದರಿ ಅವನನ್ನ ಈಚೆ ಕಳುಹಿಸಿ ಅಡುಗೆ ಮಾಡಿ ಬಡಿಸಿ ಇಬ್ರು ಜೊತೆಗೆ ತಿಂದ್ರು. ನಂತರ ಮಡದಿಯನ್ನು ಅವಳ ಮನೆ ತನಕ ಡ್ರಾಪ್ ನೀಡಲು ಡ್ರೈವಿಂಗ್ ಶುರು ಮಾಡಿದನು. ಸಿಹಿಗೆ ಯಾಕೋ ಏನೋ ಒಂದು ಪ್ರಶ್ನೆ ಕೇಳೋ ಮನಸ್ಸು. ಚೋಟು ಬಗ್ಗೆ ಮುಚ್ಚಿಟ್ಟಿದ್ದೆ ಅಂತ ಕೋಪದಲ್ಲಿ ನೀವು ನಂಗೆ ಏನಾದ್ರೂ ಶಿಕ್ಷೆ ಕೊಡ್ತೀರಾ ಅಂತ ಅನ್ಕೊಂಡು ಹೆದರಿದ್ದೆ. ನೀವು ಕೋಪ ಮಾಡ್ಕೊಳ್ದೆ ಕ್ಷಮಿಸಿದ್ದಕ್ಕೆ thanks Viraj sir ಎಂದಳು. ಹೆಂಡತಿನ ಕಾಡುವ ಸಲುವಲ್ಲಿ, ಏ ಕೋಪ ಇಲ್ಲ ಅಂತ ಯಾವನ್ ಹೇಳ್ದ ಎಂದ. ತಕ್ಷಣ ಬಟ್ಟಲು ಕಣ್ಣುಗಳನ್ನ ಅಗಲಿಸಿ, ಕೋಪ ಇದ್ಯಾ ಎಂದಳು. ಕೋಪ ಅಲ್ಲ ಬಂಗಾರಿ, ವಿಕೋಪ ಇದೆ, ಆದ್ರೆ ಈಗ ತೋರಿಸ್ಕೊಳ್ಳೋ ಟೈಮ್ ಇಲ್ಲ ಎಂದ. ಅಂದ್ರೆ ಶಿಕ್ಷೆ ಕೊಡ್ತೀರಾ ವಿರಾಜ್ ಸರ್ ಎಂದಳು. ಶಿಕ್ಷೆ ಅಲ್ಲ, ಈ ಬಾರಿ ಅಂತೂ ನಿನಗೆ ಲೈಫ್ ಲಾಂಗ್ ಮರೆಯೋಕ್ಕಾಗಲ್ಲ ಅಂತ ಶಿಕ್ಷೆ ಕೊಡ್ತೀನಿ. ಲೈಫ್ ಲಾಂಗ್ ಅದನ್ನ ನೋಡಿ ನೋಡಿ ನೆಕ್ಸ್ಟ್ ಟೈಮ್ ಇಂಥ ತಪ್ಪು ಮಾಡಬಾರ್ದು ಅಂತ ನೆನಪಾಗ್ಬೇಕು ಅಂತ ಶಿಕ್ಷೆ ಕೊಡ್ತೀನಿ ಎಂದ. ವಿರಾಜ್ ಸರ್ ಎಂದು ಆಕೆ ಹೆದರಿದಾಗ, ಈಗ ಹೆದರ್ಬೇಡ, ಟೈಮ್ ಇದೆ. ಮತ್ತೆ ಬಂಗಾರಿ ರೆಡಿಯಾಗಿರು, ನಾಳೆ ದಿಗಂತ್ ಬರ್ತಾನೆ ಪಿಕ್ ಮಾಡೋಕೆ, ನಾನು ಬೇಗ ಸ್ಟುಡಿಯೋ ಬಳಿ ಹೋಗ್ಬೇಕು ಎಂದ. ಓಕೆ ವಿರಾಜ್ ಸರ್, ಬಾಯ್ ಎಂದು ಹೊರಡ್ಬೇಕು. ಬಂಗಾರಿ ಏನದು ಕೆನ್ನೆ ಮೇಲೆ ಎಂದು ಮತ್ತೆ ಕರೆದ. ಏನು ಎಂದು ಹತ್ರ ಬಂದವಳಿಗೆ, ಬಾಯಿಲಿ ನಾನೇ ಒರೆಸ್ತೀನಿ ಎಂದು ಆಕೆ ಹತ್ರ ಬಂದಾಗ ಮೆತ್ತಗೆ ಮುತ್ತಿಟ್ಟ. ಛಿ ಬಿಡಿ ಎಂದು ತುಸು ನಾಚಿ ಓಡಿದಳು. ಅವಳ ನಾಚಿಕೆ ನೋಡಿ ಶಿಕ್ಷೆನ ಸ್ಟ್ರಾಂಗ್ ಆಗಿ ಕೊಡ್ತೀನಿ ಈ ಸತಿ ಎಂದುಕೊಂಡು ಹೊರಟ. ಸಿರಿ ಮಧ್ಯರಾತ್ರಿ ಅವನ ಜೊತೆಗೆ ಅಷ್ಟು ಖುಷಿಯಿಂದ ಬಂದಿದ್ದು ಅಕ್ಕಪಕ್ಕದ ಒಂದಿಬ್ಬರ ಕಣ್ಣಿಗೆ ಬಿದ್ದಿತ್ತು. ಮಾರನೇ ದಿವಸ, ನೈರಾ ಇನ್ನೇನು ಆನ್ the way ಇರ್ತಾಳೆ, ಬೇಗ ಅವಳನ್ನ ಕಿಡ್ನಾಪ್ ಮಾಡಿ ಮೆಸೇಜ್ ಮಾಡಿ ಎಂದು ಸಂದೇಶ ಕಳುಹಿಸಿದ ಮಾಧುರಿ ಮೆಸೇಜ್ ನೋಡಿದವರು ನೈರಾ ಮನೆ ಕಡೆಗೆ ಹೊರಟ್ರು. ಆದ್ರೆ ಅಲ್ಲಿ ನೈರಾ ಮನೆಯಲ್ಲಿಲ್ಲ ಅಂತ ಇವ್ರ ಜೊತೆಗೆ ಶಾಮೀಲಾಗಿದ್ದ ಬಾಡಿಗಾರ್ಡ್ ಒಬ್ಬ ಇವರಿಗೆ ಸಂದೇಶ ರವಾನಿಸಿದ. ಏನೋ ಹೇಳ್ತಾ ಇದ್ದಾನೆ ಇವನು ಎಂದು ಅವರು ಗಾಬರಿಯಾಗಿ, ಎಲ್ಲಿಗೆ ಹೋದ್ಲು, ನೀವು ನೋಡ್ಕೊಂಡಿಲ್ವಾ ಎಂದು ಕೇಳಲು, ಅವಳನ್ನ ಆಗ್ಲೇ ಯಾರೋ ಬಂದು ಕರ್ಕೊಂಡು ಹೋದ್ರು, ನೀವ್ ಹೇಳಿದ್ದ ಕೋಡ್ ವರ್ಡ್ ಹೇಳಿ ಹೋದ್ರು, ಅದಕ್ಕೆ ನೀವೇ ಮಾಡ್ತಿದ್ದೀರಾ ಅಂತ ಕಳಿಸ್ಕೊಟ್ಟೆ ಎಂದ ಅವನು. ವಾಟ್, ನಾವಿನ್ನು ಈಗ ಶುರು ಮಾಡಿದ್ವಿ, ಯಾರು ಅವಳನ್ನ ಕಿಡ್ನಾಪ್ ಮಾಡಿದ್ದು? ಈಗ ಈ ವಿಚಾರ ಮಾಧುರಿಗೆ ಗೊತ್ತಾದ್ರೆ ನಮ್ ದುಡ್ಡು ಬರೋದಿಲ್ಲ, ಏನ್ ಮಾಡೋದು? ಈಗ ನೈರಾ ಕಿಡ್ನಾಪ್ ಆಗಿದ್ದಾಳೆ ಅಂತ ಹೇಳೋದಾ ಎಂದು ಆಲೋಚಿಸಿ ಹಣ ಟ್ರಾನ್ಸ್ಫರ್ ಮಾಡಿಸಿಕೊಂಡ ನಂತರ ನಿಜ ಹೇಳೋಣ ಎಂದು ತೀರ್ಮಾನಿಸಿ ನೈರಾ ಕಿಡ್ನಾಪ್ ಆದ್ಲು ಎಂದು ಇನ್ಫಾರ್ಮ್ ಮಾಡಿದ್ರು. ಅದನ್ನ ಓದಿದ್ದೆ ಮಾಧುರಿ ಮುಖದಲ್ಲಿ ನಗು ಮೂಡ್ತು. ಸೂಪರ್, ನಾಳೆ ಬೆಳಿಗ್ಗೆವರೆಗೂ ಇಟ್ಕೊಂಡು ಆಮೇಲೆ ಕಳುಹಿಸಿ, ನಿಮ್ ದುಡ್ಡು ಇವತ್ ಸಂಜೆ ಅಷ್ಟ್ರಲ್ಲಿ ಸೇರುತ್ತೆ ಎಂದು ಮೆಸೇಜ್ ಮಾಡಿ, ಮಿಸ್ಟರ್ ವಿರಾಟ್ ಸಿಂಹಾದ್ರಿ, ನಿನ್ನ ಮಾನ ಬೀದಿಗೆ ಬೀಳಲು ಕೌಂಟರ್ ಸ್ಟಾರ್ಟ್ ಆಗಿದೆ ಎಂದು ಖುಷಿ ಪಟ್ಲು. ರಾಯರ ಇಚ್ಛೆ ಏನೋ. ಚೋಟರಾವಣ್ಗೆ ಇಂದು ಸ್ಕೂಲ್ ರಜೆ ಇತ್ತು. ಹಾಗೆ ನಾಳೆ ತನಕ ತನ್ನ ಬರ್ಡೇಗೆ ಪಪ್ಪ ಬರ್ತಾರೆ ಎನ್ನುವ ಆಲೋಚನೆ ಬೇರೆ ಜೋರಾಗಿತ್ತು. ಚೋಟು, ನಾನು ಹೊರಟೆ. ಹೌದು, BM ಜಾಸ್ತಿ ಬ್ಯುಸಿ ಇರ್ತಾರೆ, ಮತ್ತೆ ಅವರು ವಿಡಿಯೋ ಕಾಲ್ ಮಾಡಿಲ್ಲ ಅಂತ ಮಾಮು ತಾತನಿಗೆ ಕಾಟ ಕೊಡ್ಬೇಡ ಎಂದು ಸಿರು ಹೇಳಿ ಹೋಗುವಾಗ, ಮಮ್ಮ BM ಜೊತೆಗೆ ನಾನು ಸೀಕ್ರೆಟ್ ಆಗಿ ಮಾತಾಡ್ಬೇಕಿತ್ತು, ಆದ್ರೆ ಆಗೋದಿಲ್ಲ ಅಲ್ವಾ? ನಿಮ್ಗೆ ಹೇಳ್ತೀನಿ, ನೀವೇ ಮೆಸೇಜ್ ಡೆಲಿವರಿ ಮಾಡಿರಂತೆ ಬನ್ನಿ ಎಂದು ಕರೆದ ದೊಡ್ಡ ಮನುಷ್ಯ. ಅಂದ್ರೆ ನಿನ್ನ ಮತ್ತೆ ನಿನ್ನ BM ಮಧ್ಯೆ ನಾನು ಮೀಡಿಯೇಟರಾ ಎಂದು ಕೆನ್ನೆ ಹಿಂಡಿದಳು. ಅಲ್ಲ ಮಮ್ಮ, ಬಿಳಿ ಬಾರು ಎಂದ. ಬಿಳಿ ಬಾರುನ ಅಂದ್ರೆ ಎಂದಳು. ಅಯ್ಯೋ, ನನ್ನ ಮೊಮ್ಮ ಪೂಜೆ ಮಾಡೋ ರಾಯರೇ, ಮೊಮ್ಮಗೆ ಬ್ಯೂಟಿ ಕೊಟ್ಟು ಬ್ರೈನ ಕಿತ್ಕೊಂಡಿದ್ದೀರಾ ಎಂದು ಹಣೆ ಚಚ್ಚಿಕೊಂಡು ಬಿಳಿ ಪಾರಿವಾಳ ಅಂದೆ ಎಂದ. ಅಯ್ಯೋ ನಿನ್ನ, ಎಲ್ಲಿ ಹೋಗುತ್ತೆ ಎಲ್ಲವೂ ಲಂಕಾಧಿಪತಿ ಅಚ್ಚು ಎಂದು ನಕ್ಕಳು. ಮೊಮ್ಮ, ನಿಮ್ಮ ಡೈಲಾಗ್ ಮುಗೀತಾ? ನಂಗೆ ನಾಳೆ ಪಪ್ಪನ್ ಮೀಟ್ ಮಾಡಿಸೋ ಮ್ಯಾಟರ್ನ BM ಹತ್ರ ನೆನಪಿಸ್ತೀರಾ ಎಂದ ಚೋಟು. ತಕ್ಷಣ ಅವನ ಕೆನ್ನೆಗೆ ಮುತ್ತಿಟ್ಟು, ಅಷ್ಟೇನಾ, ಆಯ್ತು ಬಂಗಾರ, ಹಾಗೆ ಮೊಮ್ಮ ಕೂಡ ಪ್ರಾಮಿಸ್ ಮಾಡಿರೋದು ಮರ್ತಿಲ್ಲ, ನಾಳೆ ಪಪ್ಪ ಖಂಡಿತ ಬರ್ತಾರೆ ಎಂದಳು. ಏ ಮೊಮ್ಮ ಮರ್ತಿಲ್ಲ, BM ಕೂಡ ಮರ್ತಿಲ್ಲ, ನಾಳೆ ಪಪ್ಪ ಬರ್ತಾರೆ ಎಂದು ಕುಣಿಯಲು ಶುರು ಮಾಡಿದ. ಈಗ್ಲೇ ಎಷ್ಟು ಖುಷಿ ಪಡ್ತಿದ್ಯಾ, ನಿನ್ನ ಫೇವ್ರೆಟ್ BM ನಿನ್ ಪಪ್ಪ ಅಂತ ಗೊತ್ತಾದ್ರೆ ಎಷ್ಟು ಖುಷಿ ಪಡ್ತೀಯೋ ಬಂಗಾರ ಎಂದುಕೊಂಡಳು. ಮಮ್ಮ ಬಾಕ್ಸ್ ತಗೊಂಡ್ರಾ? ಎರಡು BMಗೆ ಕೊಟ್ಟು ಊಟ ಮಾಡಿಸಿ, ನೀವು ಮಾಡಿ ಎಂದ. ಆಯ್ತು ಕಂದ, ನೀನು ಅಷ್ಟೆ ಎಂದು ಮುತ್ತಿಟ್ಟು ಅವನ್ ಮುತ್ತು ಮುತ್ತು ಪಡೆದು ಅಪ್ಪ ಬರ್ತೀನಿ ಎಂದು ಹೊರಟವಳು ಹಾಗೆ ಹೊಸ್ತಿಲ ಬಳಿ ಎಡವಿದಳು. ಮೊಮ್ಮ ಎಂದು ಜೋರಾಗಿ ಕರೆದನು ಚೋಟ ಓಡೋಡಿ ಬಂದು. ಸಿರಿ, ಯಾಕೋ ಅಪಶಕ್ನ ಅನಿಸ್ತಿದ್ಯಮ್ಮ, ಕೂತಿದ್ದು ಆಮೇಲೆ ಹೋಗಿವಂತೆ ಬಾ ಎಂದರು ರಮಣಕಾಂತ್. ಇಲ್ಲ ಅಪ್ಪ, ಈಗ್ಲೇ ತಡ ಆಯ್ತು, ವಿರಾಟ್ ಸರ್ ಬೇಗ ಬರೋಕ್ ಹೇಳಿದ್ದಾರೆ, ಬರ್ತೀನಿ, ಏನೂ ಆಗಲ್ಲ, ದಿಗಂತ್ ಕಾಯ್ತಾ ಇದ್ದಾರೆ ಎಂದು ಮನೆಯಿಂದ ಹೊರಟವಳನ್ನು ಗುರಿ ಮಾಡಿತ್ತು ಆ ಲಾರಿ. ಮುಂದೆ ಎಲ್ಲ ಕ್ಯಾರೆಕ್ಟರ್ ಸ್ಕಿಪ್ ಮಾಡಿ ಕತೆ ಮುಗಿಸೋದು 5 ನಿಮಿಷದ ಕೆಲಸ. ಅದೇ ನನ್ನ ಫೇವ್ರೆಟ್ ಕತೆ ಇದು. ಎಲ್ಲ ಕ್ಯಾರೆಕ್ಟರ್ ಮುಖ್ಯ ಅಲ್ವಾ, ಎಲ್ಲ ಸಂದರ್ಭ ಮುಖ್ಯ ಅಲ್ವಾ? ಅದಕ್ಕೆ ನಿಮ್ಗೆ ಚೋಟು ಬರ್ತ್ಡೇ ಸೀನ್ ತಡ ಆಗ್ತಿದೆ, ಸಾರಿ. ಆದ್ರೆ ಬೇಜಾರ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬರ್ತ್ಡೇ ಬರುತ್ತೆ, ವೆಯ್ಟ್ ಮಾಡ್ತಾ ಇರಿ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬ ಎನರ್ಜಿ ಬೂಸ್ಟರ್ಸ್ಗೂ ತುಂಬಾ thanks. ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.